S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಭೂಗಳ್ಳರಿಗೆ ರಕ್ಷಾ ಕವಚವಾಗಿರುವ ನೋಂದಣಿ ಅಧಿಕಾರಿಗಳ ದಾಖಲೆಗಳನ್ನು ಪರಿಶೀಲನೆ ಮಾಡದಂತೆ ಆದೇಶ ಮಾಡಿರುವಂತಹ ಕಂದಾಯ ಮಂತ್ರಿಗಳಾದ ಶ್ರೀ ಕೃಷ್ಣ ಬೈರೇಗೌಡರೇ, ನೀವು ಅಕ್ಷರಸ್ಥರ ಇಲ್ಲ ಅನಕ್ಷರಸ್ಥರ? ಯಾಕಂದರೆ ಎಲ್ಲ ಕಾನೂನು ಇದ್ದೂ ಸಹ ಅವರು ರಂಗೋಲಿ ಕೆಳಗೆ ದೂರಿ ನಕಲಿ ದಾಖಲೆಗಳ, ಅಂದರೆ ಸತ್ತೋರ ಹೆಸರಲ್ಲಿರೋದನ್ನು ಬದುಕಿರೋರ ಹೆಸರು ಮಾಡ್ತಾರೆ, ಹೊರದೇಶಗಳಿರೋರನ್ನು ನೋಂದಣಿ ಮಾಡಿಸಿ ಇಷ್ಟೆಲ್ಲ ಅವ್ಯವಸ್ಥೆ ಇದ್ರೂ ಸಹ ಸಬ್ ರಿಜಿಸ್ಟರ್ ಕಚೇರಿ ಅಂದರೆ ನೋಂದಣಿ ಇಲಾಖೆಗಳ ಕಚೇರಿಯಲ್ಲಿ ಅವ್ಯವಸ್ಥೆಯನ್ನು ಸರಿಪಡಿಸಬೇಕಾಗಿದ್ದು ಬಿಟ್ಟು ಈ ಭೂಗಳ್ಳರಿಗೆ ರಕ್ಷಣೆ ಆಗುವಂಥ ಇವತ್ತು ಸರ್ಕಾರಿ ಕೆರೆ ಇರ್ಬೋದು, ಗೋಮಾಳ ಇರ್ಬೋದು, ಗುಂಡುತೋಪು ಇರ್ಬೋದು, ಯಾವುದೇ ಜಮೀನನ್ನು ಏಕಾಏಕಿ ಅವ್ರ ದಾಖಲೆ ಸೃಷ್ಟಿ ಮಾಡಿಕೊಂಡು ಬಂದು ಇಲ್ಲಿಯನ್ನು ನೋಂದಣಿ ಮಾಡ್ಕೊತಾರೆ. ಯಾಕಂದರೆ ನೋಂದಣಿ ಅಧಿಕಾರಿಗಳಿಗೆ ಅದನ್ನು ಪರಿಶೀಲನೆ ಮಾಡೋ ಅಧಿಕಾರವನ್ನು ನೀವು ಕಿತ್ತಾಕ್ತಾ ಇದ್ದೀರಾ. ಆ ಕಿತ್ತಾಕುವಂತಹ ಆದೇಶ ಈ ಒಂದು ಸರ್ಕಾರಿ ಜಮೀನುಗಳಿಗೆ ಮಾರಕವಾಗುವ ಜೊತೆಗೆ ಬಡ ರೈತ ಕೂಲಿ ಕಾರ್ಮಿಕರ ಒಂದು ಹಕ್ಕನ್ನು ದಮನಗೊಳಿಸುವಂಥ ಈ ಆದೇಶವಾಗಿದೆ. ಈ ಕೂಡಲೇ ನೀವು ಅಕ್ಷರಸ್ಥರಾಗಿದ್ದೀರಾ, ಒಂದು ಪ್ರಭಾವಿ ರಾಜಕಾರಣಿ ಆಗಿದ್ದೀರಾ ಮತ್ತು ತಮಗೆ ಪರಿಜ್ಞಾನ ಇದೆ. ಯಾಕಂದರೆ ಅಕ್ಷರ ಜ್ಞಾನದ ಪರಿಜ್ಞಾನ ಇದೆ. ಕಂದಾಯ ಇಲಾಖೆಯಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಇರೋದರಿಂದ ಏನು ಇವತ್ತು ಭೂಗಳಿಗೆ ರಕ್ಷಾ ಕವಚವಾಗಿರುವ ಆದೇಶವನ್ನು ವಾಪಸ್ ಪಡೆದು ಯಾವುದೇ ದಾಖಲೆ ಬಂದರೂ ಸಹ ಅದನ್ನು ಪರಿಶೀಲನೆ ಮಾಡುವ ಸಂಪೂರ್ಣ ಸ್ವತಂತ್ರವನ್ನು ಈ ಒಂದು ನೋಂದಣಾಧಿಕಾರಿಗಳಿಗೆ ನೀಡಬೇಕು. ಆಗುವಂತಹ ಈ ಭೂಗಳ್ಳತನವನ್ನು ನಿಲ್ಲಿಸಲುವಂತಹ ಆ ಆದೇಶವನ್ನು ಪರಿಪಾಲನೆ ಮಾಡೋ ಆದೇಶವನ್ನು ನೀಡಬೇಕು. ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ರಾಜ್ಯದ ಯಾವುದೇ ಮೂಲೆಗೂ ಹೋದರೂ ಸಹ ಆ ಮೂಲೆ ಮೂಲೆಯಲ್ಲೂ ಸಹ ನಿಮಗೆ ಕಪ್ಪು ಬಟ್ಟೆ ಭಾವ ಆವರಿಸುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುವ ಆದೇ ನ್ಯಾಯ ಪಡೆದುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಯಾಕಂದರೆ ಈಗಾಗಲೇ ಈ ಭೂ ಕಬಳಿಕೆ ನ್ಯಾಯಾಲಯವನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿ ಭೂಗಳ್ಳರಿಗೆ ಭಯ ಇಲ್ಲದಂತೆ ಮಾಡಿದ್ದಾರೆ. ಈಗ ನೋಂದಣಿ ಅಧಿಕಾರಿಗಳ ದಾಖಲೆಗಳನ್ನು ಪರಿಶೀಲನೆ ಮಾಡುವ ಆದೇಶವನ್ನು ವಾಪಸ್ ಪಡೆದು ಅವ್ರಿಗೂ ಸಹ ಈ ಒಂದು ಭೂಗಳ್ಳತನ ಮಾಡಲು ನೇರವಾಗಿ ನೀವು ಕುಮ್ಮಕ್ಕು ಕೊಡ್ತಾ ಇರೋದು ಯಾವ ನ್ಯಾಯ ಅಂತೇಳಿ ನಾವು ಪ್ರಶ್ನೆ ಮಾಡ್ತಾ ಇದ್ವಿ. ಈ ಆದೇಶವನ್ನು ವಾಪಸ್ ಪಡಿಬೇಕು. ನೋಂದಣಿ ಅಲ್ಲಿ ಇಲಾಖೆ ಅಧಿಕಾರಿಗಳಿಗೆ ಸಂಪೂರ್ಣ ದಾಖಲೆ ಪರಿಶೀಲನೆ ಮಾಡಲು ಅವಕಾಶ ಕೊಟ್ಟು ಈ ಒಂದು ಸರ್ಕಾರಿ ಆಸ್ತಿಗಳನ್ನು ಮತ್ತು ಬಡ ರೈತ ಕೂಲಿ ಕಾರ್ಮಿಕರ ಆಸ್ತಿಗಳನ್ನು ಉಳಿಸುವಂತಹ ಒಂದು ಆದೇಶವನ್ನು ಮಾಡಬೇಕಂತೇಳಿ ಮನವಿಯ ಜೊತೆಗೆ ಎಚ್ಚರಿಕೆ ಮಾಡ್ತಾ ಇದ್ದೀವಿ.
ಇತ್ತೀಚೆಗೆ ಒಂದು ಒಂದು ನ್ಯೂಸು ತುಂಬ ವೈರಲ್ ಆಗ್ತಾ ಇದೆ. ಏನದು ಅಂತ ನಾವು ತೀರಾ ಓದಿ ನೋಡಿದ್ರೆ, ಯಾವುದೇ ಆಸ್ತಿಗಳನ್ನು, ಅದು ಕೆರೆ ಆಗಿರ್ಬೋದು, ಕುಂಟೆ ಆಗಿರ್ಬೋದು, ಗುಂಟೋಪ್ ಆಗಿರ್ಬೋದು, ತಾಲೂಕು ಆಫೀಸ್ ಆಗಿರ್ಬೋದು, ವಿಧಾನಸೌಧ, ಯಾವುದೇ ಅದನ್ನು ಸಬ್ ರಿಜಿಸ್ಟರ್ ಆಫೀಸ್ಗೆ ಎತ್ಕೊಂಡು ಹೋದರೆ ಅದು ಅವ್ರು ಪರಿಶೀಲನೆ ಮಾಡ್ದಂತೆ ನೋಂದಣಿ ಮಾಡಬೇಕು ಅಂತ ಆದೇಶ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ. ಆ ಥರ ಮಾಡ್ಕೊಂಡು ಹೋದರೆ ಬರೀ ಯುದ್ಧಕಾಂಡಗಳು ನಡೆಯುತ್ತೆ ಅಷ್ಟು ಬಿಟ್ಟು ಇನ್ನು ಏನು ಸರ್ಕಾರ ಒಂದು ಒಳ್ಳೆ ರೀತಿಯಲ್ಲಿ ಜನಗಳು ಕರ್ಕೊಂಡು ಹೋಗುವಂಥ ಯೋಗ್ಯತೆ ಇಲ್ದಂಗೆ ಆಗ್ತಾಯಿದೆ. ಕಾರಣ ಏನು ಅಂದರೆ, ನೋಂದಣಿ ಅಧಿಕಾರಿಗಳು ಎಲ್ಲ ಪರಿಶೀಲನೆ ಮಾಡಿ ಎಲ್ಲ ದಾಖಲಾತಿ ಕರೆಕ್ಟಾಗಿದೆಯಾ, ಇದು ಕೆರೆನಾ, ಕುಂಟೆನಾ, ಇದು ಬೆಟ್ಟನಾ, ಇದು ಗುಟ್ಟನಾ ಅಂತ ಎಲ್ಲ ಪರಿಶೀಲನೆ ಮಾಡಿ ಆಮೇಲೆ ನೋಂದಣಿ ಮಾಡ್ತಾ ಇದ್ದಿದ್ದು ಇದುವರೆಗೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಪರಿಶೀಲನೆ ಮಾಡ್ದಿರಾ ನೀವು ನೋಂದಣಿ ಮಾಡಿ ಅಂತ ಹೇಳ್ತಾ ಇದ್ದರೆ ಇದು ಎಲ್ಲ ಸರ್ಕಾರ ಮಾಡ್ತಾ ಇರೋದೆಲ್ಲ ಏನು ಅಂದರೆ ಭೂಗಳ್ಳರಿಗೆ ಸಹಾಯ ಮಾಡ್ತಾ ಇದ್ದಂಗಿದೆ.
ಈಗ ಇದು ನೋಂದಣಿ ಮಾಡದೆ ಮಾಡೋದೇ ಅವ್ರ ಕೆಲಸ. ಮಾಡಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ನೋಂದಣಿ ಮಾಡಬೇಕಾಗಿರೋದು. ಪರಿಶೀಲನೆ ಮಾಡ್ದಿರ ಅವ್ರು ನೋಂದಣಿ ಮಾಡಿಬಿಟ್ರೆ ಅವ್ರ ಮೇಲೆ ಬಂದು ಗಲಾಟೆ ಮಾಡೋದು, ಪ್ರತಿಭಟನೆಗಳು ಮಾಡೋದು, ಅವ್ರ ಮೇಲೆ ಕೇಸ್ಗಳು ಹಾಕೋದು, ಈ ಥರ ನಡೆಯೋದು ಬಿಟ್ಟು ಬೇರೆ ಇನ್ನೇನು ನಡೆಯಲ್ಲ. ದಯವಿಟ್ಟು ಈ ಆದೇಶ ಏನು ಕೊಟ್ಟಿದ್ದಾರೋ ಅದು ಹಿಂಪಡಿಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ಒತ್ತಾಯ ಮಾಡ್ತಾಯಿದ್ದೀವಿ.